ಒಂದು ಎರಡು ಮಾತಲ್ಲಿ ಮಾತ್ರ ಮುಗಿಸ್ತೇನೆ ಯಾಕಂದರೆ ಅಶೋಕಣ್ಣ ಅವರು ಮೊದಲೇ ನನಗೆ ಹೇಳೋರೆ ಎರಡು ನಿಮಿಷದ ಮೇಲೆ ನೀನು ಮಾತಾಡೋಂಗಿಲ್ಲ ಅಂತ ಆ ದೇವೇಗೌಡರ ಬಗ್ಗೆ ಮಾತಾಡ್ತೀನಿ ಮಾಗಡಿ ಅನ್ನೋ ಒಂದು ಹಳ್ಳಿನಲ್ಲಿ ಹುಟ್ಟಿ ಕುಡುಗಲಿನಲ್ಲಿ ವಿದ್ಯಾಭ್ಯಾಸ ಪಡೆದು ಬೆಂಗಳೂರಿನ ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಪಡೆದು ಜನರ ಸೇವೆಗೋಸ್ಕರ ಈಗಾಗಲೇ ಒಂದು ಬಾರಿ ವಿಧಾನ ಪರಿಷತ್ನ ಸದಸ್ಯರಾಗಿ ಎರಡನೇ ಬಾರಿಗೆ ಈಗ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಇವತ್ತು ಆ ದೇವೇಗೌಡರ ಬಗ್ಗೆ ನನಗೆ ಭಾಳಷ್ಟು ಅಭಿಮಾನ ಗೌರವ ಯಾಕಂದರೆ ಅವರು ನನ್ನ ಮತದಾರರು ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥವರು ರಾಜರಾಜೋಶಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಗೆ ಮತ ನೀಡಿದ್ರೆ ಭಾಳಷ್ಟು ಜನರಿಗೆ ಅದು ಸೇವೆಗೆ ಅವಕಾಶ ಆಗುತ್ತೆ ಲಾಭಕ್ಕೋಸ್ಕರ ವ್ಯಾಪಾರಕ್ಕೋಸ್ಕರ ಮತ ನೀಡಿದ್ರೆ ಅದು ಸೇವೆ ಆಗೋದಿಲ್ಲ ಅವರು ಸ್ವಾರ್ಥಕ್ಕೆ ಮಾತ್ರ ಉಪಯೋಗ ಆಗತ್ತೆ ಆ ದೇವೇಗೌಡರು ಕೂಡ ಒಂದೊಂದು ಮತನೂ ಜನರ ಸೇವೆಗೋಸ್ಕರ ಉಪಯೋಗಕ್ಕೆ ಬರುತ್ತೆ ಅಂಥ ಒಂದು ವ್ಯಕ್ತಿನ ನಾವು ಆಯ್ಕೆ ಮಾಡ್ಬೇಕಾದ್ರೂ ನಮ್ಮೆಲ್ಲರ ಕರ್ತವ್ಯ ಇವತ್ತು ನಾವು ಮೈತ್ರಿ ಅಭ್ಯರ್ಥಿಯಾಗಿ ಎನ್ ಡಿ ಎ ನಮ್ಮ ಅಭ್ಯರ್ಥಿಯಾಗಿ ಆ ದೇವೇಗೌಡರು ಇವತ್ತು ಸ್ಪರ್ಧೆ ಮಾಡಿದ್ದಾರೆ ಅವರ ಕ್ರಮ ಸಂಖ್ಯೆ ಒಂದು ಮೈತ್ರಿ ಆದಮೇಲೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕ್ರಮ ಸಂಖ್ಯೆ ಒಂದು ಹುಡುಕೊಂಡು ಬರ್ತಾ ಐತೆ ಗೌಡ್ರೆ ಕ್ರಮ ಸಂಖ್ಯೆ ಒಂದು ಹುಡುಕೊಂಡು ಬರ್ತಾ ಐತೆ ಬಹುಶಃ ಈ ಒಂದು ಅನ್ನೋದು ನಾವು ಕೊಡ್ತಾ ಇರೋ ಸಂಖ್ಯೆ ಅಲ್ಲ ಮೈತ್ರಿ ಪ್ರಾರಂಭ ಆದಾಗ್ಲಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಯಾವ ಚುನಾವಣೆ ಬಂದರೂ ಬಹುಶಃ ನಂಬರ್ ಒಂದೇ ಬರ್ತಾ ಐತೆ ಅದಾಗಲೇ ಈಗಾಗಲೇ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಒಂದೇ ಬಂದಿತ್ತು ಇವ್ರಿಗೂ ಸಹ ನಂಬರ್ ಒನ್ನೇ ಒಂದೇ ಬಂದಿದೆ ಬಹುಶಃ ಫಲಿತಾಂಶ ಇಲ್ಲೇ ಕಾಣ್ತಾ ಇದೆ ನಾನೊಂದು ಮಾತು ಹೇಳಿದೆ ಮಾಗಡಿಯಲ್ಲಿ ಹುಟ್ಟಿ ಕುಡುಗಲು ಅಂತ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳಗಾಮ್ಗೆ ಬಂದು ಬೆಂಗಳೂರಲ್ಲಿ ಅಡ್ರೆಸ್ ತಗೊಂಡು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಬೇಕಾ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರ್ತಕ್ಕಂಥ ನಮ್ಮ ಆ ದೇವೇಗೌಡರು ಬೇಕಾ ಇದೆಲ್ಲರೂ ತೀರ್ಮಾನ ಮಾಡಿಕೊಳ್ಳಿ ಇವತ್ತು ಇಲ್ಲಿ ಈ ದೇವೇಗೌಡರು ಇದ್ದಾರೆ ಆದರೆ ನಾವು ಮತ ಕೊಡ್ಬೇಕಾರ್ದು ಆ ದೇವೇಗೌಡರಿಗೆ ಯಾರಿಗೆ ಆ ದೇವೇಗೌಡ್ರಿಗೆ ಮತ ಕೊಡೋದು ಆ ದೇವೇಗೌಡರಿಗೆ ಕೂಡ ಮತ ಈ ದೇವೇಗೌಡರಿಗೆ ಬಂದು ಸೇರುತ್ತೆ ಬನ್ನಿಗೌಡ್ರಿ ಅಣ್ಣ ನಾನು ಎಲ್ಲ ನಾನು ನಾನು ಮಾಗಡಿ ಅಂತ ಮೊದಲೇ ಹೇಳ್ಬಿಟ್ಟೆ ಅಣ್ಣ ಮಾಗಡಿಯಲ್ಲಿ ಹುಟ್ಟಿ ಕುಡುಗಲಲ್ಲಿ ವಿದ್ಯಾಭ್ಯಾಸ ಮಾಡಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಬಂದು ಪದವಿ ಪಡೆದು ಅಣ್ಣ ನಾನು ಅದೇ ಅಣ್ಣ ಹೇಳ್ತಾ ಇರೋದು ಅಣ್ಣ ಜೊತೆಯಲ್ಲೇ ದೇವೇಗೌಡರು ಐತಣ್ಣ ಯಾರು ಅಣ್ಣ ಮಹಾರಾಷ್ಟ್ರದಲ್ಲಿ ಉಟ್ಬಿಟ್ಟು ಬೆಳಗಾಮಿಗೆ ಬಂದುಬಿಟ್ಟು ಬೆಳಗಾಮಿಂದ ಬೆಂಗಳೂರಿಗೆ ಬಂದು ಗೌಡ ಅಂತ ಇಟ್ಕೊಂಬಿಟ್ರೆ ದಡ್ರಿದ್ದಾರೆ ಅಣ್ಣಣ್ಣ ಇಲ್ಲಿ ಯಾರಣ್ಣ ಕೇಳಿಸ್ಕೊಳ್ಳೋಕ್ಕೆ ಯಾರೂ ದಡ್ಡ್ರಿಲ್ಲ ಅಣ್ಣ ಹಾಂ ಯಾರು ದಡ್ಡ್ರಿಲ್ಲ ಬೆಂಗಳೂರು ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಕಟ್ಟೋ ಕೂಡ ಸ್ಪಷ್ಟವಾಗಿ ಎಲ್ಲನೂ ಕಲ್ಸ್ಕೊಟ್ಬಿಟ್ಟೆ ಇಲ್ಲಿ ಬೆಂಗಳೂರು ಕಟ್ಟಿರೋದು ಹಂಗಾಗಿಲ್ಲೇ ನಾವೇನು ಯಾರಿಗೇನು ಹೇಳಬೇಕಾಗಿಲ್ಲ ಅದಕ್ಕೆ ನಾನು ನಿಮ್ಗೆ ಹೇಳೋದು ಒಂದೇ ಮಾತು ಆ ದೇವೇಗೌಡರಿಗೆ ಕೂಡ ಓಟು ಈ ಬಂದು ಸೇರುತ್ತೆ ಯಾರಿಗೆ ಕೊಡೋ ಓಟು ಯಾರಿಗೆ ಆ ಓಟ್ ಎಲ್ಲಿಗೆ ಬಂದು ಸೇರುತ್ತೆ ಸಾಕಲ್ಲ ಹೆಚ್ಚಿಗೆ ಹೇಳೋದು ಬಡಲ್ಲ ನಿಮ್ಮೆಲ್ಲರ ಒಂದು ಓಟು ದಯವಿಟ್ಟು ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ನಮ್ಮ ಕೈಗೆ ಸಿಗೋಂಥವ್ರು ಭೂ ಕಬಳಿಕೆಗೆ ಬರ್ದೇ ಇರೋವಂಥವ್ರು ವ್ಯಾಪಾರ ಮಾಡದೇ ಇರೋವಂಥವ್ರು ನ್ಯಾಯಯುತವಾಗಿ ಜನಸೇವೆ ಮಾಡೋಂಥವ್ರಿಗೆ ನಮ್ಮ ಓಟ್ ಕೊಟ್ಟರೆ ಅದು ಜನಸೇವೆಗೋಸ್ಕರ ಉಪಯೋಗ ಆಗುತ್ತೆ ದಯವಿಟ್ಟು ಈ ನಮ್ಮ ಆ ದೇವೇಗೌಡರಿಗೆ ಒಂದು ಓಟ್ ಕೊಟ್ಟು ನಾವೆಲ್ಲರೂ ಒಟ್ಟಿಗೆ ಮೈತ್ರಿ ಅಭ್ಯರ್ಥಿ ಇವ್ರನ್ನ ಗೆಲ್ಲಿಸ್ಕೊಳ್ಳೋಣ ಎಲ್ಲರೂ ಒಳ್ಳೆಯದಾಗಲಿ ನಮಸ್ಕಾರ ಜೈ ಜೈ ಕರ್ನಾಟಕ